ಲತಾ, ಕರೆದು ಮಾತಾಡ್ಲತ್ತ ಅವಳನ್ನ. ಏ, ಈಚೆ ಕಾಣ್ತೇನೆ ಆಂಟಿ. ಕಾಣ್ತಾಳೆ, ಮಾತಾಡೋಲು. ಒಳಕ ಒಳಕತ್ತ ಕರಿ ಚಿನ್ನು ಚಿನ್ನು ಅನ್ನೀಗ ಬತ್ತಾಳೆ. ಸರಿ ಸರಿ, ಆಯ್ತು ಆಂಟಿ, ಕರಿತೀನಿ, ಹೋಗಿ ಒಳಗೆ ನೀವು, ನಾನು ಮಾತಾಡ್ತೀನಿ ಅವಳು ಕೊಟ್ಟೆ. ಹ್ಞೂ, ಸರಿ ಕಣವ, ಮಾತಾಡು. ಚಿನ್ನು ಚಿನ್ನು ಚಿನ್ನು, ಬಲಿ ಬಲಿ. ಓ ಲತಕ, ಹ್ಞೂ, ಏನಕ್ಕ? ಓ, ಏನು ಚಿನ್ನು, ಏನು ಮನೆ ಕಡೆಗೆ ಬರಕಿಲ್ಲ ನಿನಗೆ? ಅಯ್ಯೋ, ಮನೇಲಿ ಕೆಲಸ ಇರ್ತದಲ್ಲಕ್ಕ, ಅದಕ್ಕೆ ಬರ್ನಿಲ್ಲ. ಏನು ಲತಕ? ಕೂತ್ಕವ, ಮಾತಾಡ್ಬೇಕು ಸಿಯಾ. ಏನು ಮಾತಾಡಿ? ಅಲ್ಲ ಚಿನ್ನು, ಪಾಪ ನಿಮ್ಮ ಅಮ್ಮನ ಕುಟ್ಟ ಯಾಕೆ ಮಾತಾಡಕ್ಕೆ ಅಂತಲ್ಲ ನೀನು? ಯಾಕವ, ಯಾಕೆ ಮಾತಾಡಕ್ಕಿಲ್ಲ ನೀನು? ನಾನೆಲ್ಲ ಆಂಟಿ ಮಾತಾಡ್ದಾನಿದ್ದಾನು, ಮಾತಾಡ್ತೇನೆ ನೀನು ಎಲ್ಲ. ಮಗ, ನಿಜ ಹೇಳು ನೀನು, ನಿಜವಾಗ್ಲೂ ಮಾತಾಡ್ತಾ ಇದ್ದೀನಿ ನೀನು? ಯಾಕೆ ಮಾತಾಡ್ಸಕ್ಕಿಲ್ವಂತಲ್ಲ ನೀ? ನಿಮ್ಮ ಅಮ್ಮ ಹೊಸ ಹೇಳ್ತಿತ್ತ. ಅಲ್ಲಕ್ಕನ್ ಮಗ, ಏನೇ ಆದ್ರೂ ಅಮ್ಮ ಅಮ್ಮನೇ, ಬೇರೆಯವ್ರು ಬೇರೆ ತಾನೆ. ಬೇರೆಯವ್ರಿಗೋಸ್ಕರ ಅಮ್ಮನ ದೂರ ಮಾಡ್ಕೊಂಡಾರ ನೀನು? ಅಯ್ಯೋ, ನಮ್ಮ ಅಮ್ಮನಿಂದ ನನ್ನ ಜೀವನ ಹಾಳಾಗಿರೋ ಸಾಕು, ಇನ್ನು ಏನಂತ ಹಾಳಾಗಬೇಕು ಅಂತ. ನಮ್ಮ ಅಮ್ಮನಿಂದ ಇವತ್ತು ನನ್ನ ಗಂಡ ನನ್ನಿಂದ ದೂರ ಆಯ್ತವನೇ. ನಾನು ಯಾರು ಕುಟ್ಟಿ ಹೇಳ್ಕೊಳ್ಳೋದು ನನ್ನ ಸಂಕಟವ? ಅಲ್ಲ ಚಿನ್ನು, ಅಮ್ಮ ಏನು ಮಾಡ್ತು ಅದಕ್ಕೆ? ಅಮ್ಮ ಬಿಡುಡು ಅಂತ ಹೇಳ್ಕೊಟ್ಟಿತ್ತ? ಬಿಡುಡು ಅಂತ ಹೇಳ್ಕೊಟ್ಟಿತ್ತಿಲ್ಲ ಕಣಂಟಿ. ಗಂಡ ಮನೆಯಿಂದ ಜಗಳ ಮಾಡ್ಕೊಬಂದು ಮಗಳಿಗೆ ಎಲ್ಲರೂ ಒಳ್ಳೆ ಬುದ್ಧಿ ಹೇಳಿ ಗಂಡ ಮನೆ ಕಳಿಸ್ಬೇಕಾದವಳ್ದು ತಾಯಿ ಕರ್ತವ್ಯ ತಾನೇ. ಅದ್ರ ಜೊತೆಗೆ ನನ್ನ ಜೊತೆಗೆ ನಮ್ಮ ಅಮ್ಮನೂ ಸೇರ್ಕೊಂಡು ಹಂಗೆ ಹಿಂಗೆ ಅನ್ಕೊಂಡು ದೊಡ್ಡ ರಂಪ ಮಾಡ್ಬಿಟ್ಟು, ಈಗ ನೋಡಿ ನನ್ನ ಗಂಡ ನಂಗೆ ಡೈವರ್ಸ್ ನೋಟಿಸ್ ಕಳ್ಸವನೆ. ಇವತ್ತಾರೆ ಬುದ್ಧಿ ಕಲೀಲಿಲ್ಲ ಅಂದ್ರೆ ನಾನು ನನ್ನ ಜೀವನ ಹಾಳಾಯ್ಕಿಲ್ವಾ? ನಮ್ಮ ಅಮ್ಮನ ಜೊತೆ ಸೇರ್ಕೊಂಡು ಮಾಡ್ಬಾರ್ದು ಕೆಲಸಗಳನ್ನ ಮಾಡಿದೆ. ಈಗ ಈಗ ಪಶ್ಚಾತ್ತಾಪ ಪಡ್ತಾ ಕುಂತೀವಿ ನೋಡಿ. ನಮ್ಮ ಅಮ್ಮನೇ ಈ ವಯಸ್ಸಲ್ಲೇ ಗಂಡ ಇನ್ನೊಂದು ಮದುವೆ ಆಗಿರೋದಕ್ಕೆ ಎಷ್ಟು ಸಂಕಟ ಪಡ್ತಾ ಇರೋದು. ನನಗೇನು ಇವತ್ತೇ ಮುಗ್ದೋಗಿರೋದು ಎಲ್ಲವ ಮುಗ್ದೋಯ್ತು ಕಣೋ, ಏನೋ ಓಲಿ ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನಾಗಕ್ಕೆ. ಮುಂದೆ ಜೀವನ ಅದೇ ತಾನೇ. ಅಲ್ಲ ಚಿನ್ನು, ಅಮ್ಮ ಏನು ಮಾಡ್ತವೆ? ಅಯ್ಯೋ, ಅಮ್ಮ ಏನು ಮಾಡ್ತು? ಏನು ತಪ್ಪಿರೋದು ಅಮ್ಮಂದು? ಅಲ್ಲ, ನಮ್ಮ ಅಮ್ಮ ಎಲ್ಲರೇ ಮಗಳು ಚೆನ್ನಾಗಿರ್ಲಿ, ಮಗಳ ಜೀವನ ಚೆನ್ನಾಗಿರ್ಲಿ ಅಂದಾನೆ ಬಿಟ್ಟು ನನ್ನ ಕೈಲಿ 1 ಲಕ್ಷ ದುಡ್ಡು ಸಂಘದಲ್ಲಿ ಎತ್ತಿಸ್ಕೊತು. ಅದೇ ಮೂಲ ಜಗಳ ಬರೋಕೆ ನನ್ನ ಗಂಡಂಗು ನನಗೂ. ಹೆಂಗೆ ಕಾಣ್ದಂಗೆ ಎತ್ತಿಸ್ಕೊಂಡೆ ಎತ್ತಿಸ್ಕೊಂಡೆ ಅನ್ಕೊಂಡು ಅದನ್ನೇ ಒಂದು ದೊಡ್ಡ ರಂಪ ಮಾಡ್ಕೊಂಡು ಇವತ್ತು ನನ್ನ ಜೀವನ ಈ ಮಟ್ಕ ಹಾಕುಂತದಲ್ಲ. ನಾನು ಯಾರು ಕುಟ್ಟೇಳನಿಲ್ಲ ತಕ ನನ್ನ ಕಷ್ಟವ ಯಾರು ಕುಟ್ಟೇಳನ ಹೇಳಿ ನೀವೇ. ನಿಜಕ್ಕೂ ಎಷ್ಟು ಬೇಜಾರಾಯ್ತದೆ ಗೊತ್ತು ನನಗೆ. ಏನೋ ಈಗ ಸದ್ಯಕ್ಕೆ ನಮ್ಮಪ್ಪ ಒಂದು ಮಾಡ್ತೀನಿ ಅಂತ ಅಂದದೆ, ಒಂದು 4 ದಿವಸ ಕಳೀಲಿ ಅಂದ್ಬಿಟ್ಟು ಸುಮ್ಮನಾಗದೆ. ಆಮೇಲೆ ಎಲ್ಲ ಸರಿ ಮಾಡಿಬಿಟ್ಟು ಹೆಂಗೋ ನನ್ನ ಮಗಿನೂ ನನ್ನ ಗಂಡನ ಜೊತೆ ಹೋಗಿ ಸೇರ್ಕೊಬಿಟ್ರೆ ಸಾಕು. ಅಮ್ಮನಿಂದನೇ ಭಾಳ ಅನ್ಭವಿಸಿ ನಾನು ಅನ್ಭವಿಸ್ಬಾರ್ದೆ ನಾನುವೇ. ಅಲ್ಲ ಕಂಚಿನು, ಅಮ್ಮ ಏನಾರು ಹಾಳಾಲಿ ಅಂತ ಅಂದ್ರ ಯಾರು ತಾಯ್ದಿರು ಮಕ್ಳ ಜೀವನ ಹಾಳಾಲಿ ಅಂತ ಅಂದಾರೆ. ನೀನೇ ಅಂತಲ್ಲ ಅಂದಿದ್ದು, ನಿಂಗೆ ಸಾವಿತ್ರಜ್ಜಿ ಮನೆ ರೆಡಿ ಮಾಡಿಸ್ದಂಗೆ ರೆಡಿ ಮಾಡಿಸು, ಇಲ್ಲ ನನ್ನ ಮನೆಗೆ ಬರಕಿಲ್ಲ ಅಂದ್ಬಿಟ್ಟು. ಅದೇ ಕರಂಟಿ, ನಾನು ಸಾವಿರ ಹೇಳ್ತೀನಿ ಲತಕ, ನಾನು ಸಾವಿರ ಹೇಳ್ತೀನಿ. ನಮ್ಮ ಅಮ್ಮನ ಬುದ್ಧಿ ಎಲ್ಲಿ ಹೋಗಿತ್ತು? ನಮ್ಮ ಅಮ್ಮ ಇಲ್ಲ ಕಣವ, ಹಿಂಗೆ ಮಾಡಿದ್ರೆ ಹಿಂಗೆ ಆಯ್ತದೆ ಅಂತ ಹೇಳ್ಕೊಡ್ಬೋದಾಗಿತ್ತಲ್ಲ. ನಾನು ದುಡುಕ್ತಿದ್ದೆ ಚಿಕ್ಕ ವಯಸ್ಸು, ನಮ್ಮ ಅಮ್ಮನಿಗೂ ಚಿಕ್ಕ ವಯಸ್ಸಾಗಿತ್ತಾ ಹೇಳಿ? ಇವತ್ತು ನನ್ನ ಜೀವನ ಹೆಂಗಾಗಿದ್ದದು. ಅದಕ್ಕೆ ಕಣಂಟಿ, ಲತಕ, ನೀನೇನಾರು ಅನ್ಕೋ, ನಮ್ಗೆ ಅವ್ರ ಸವಾಸವೇ ಬೇಡ, ನಮ್ಮ ಅಮ್ಮನ ಸವಾಸ. ನಮ್ಮ ಅಪ್ಪ ಕಳಿಸ್ತೀನಿ ಅನ್ನೋದೇ, ಅಲ್ಲಿರ್ತೀನಿ ನಾನು ಸುಮ್ಮನೆ ಹೋಯ್ತೀನಿ. ಇಲ್ಲಿ ಕೂತ್ಕೊಂಡು ಮಾತಾಡೋದು ನೋಡ್ರೆ ತಪ್ಪು ತಿಳ್ಕೊಂಡವ್ರು ಆಮೇಲೆ. ಅಲ್ಲ ಚಿನ್ನು, ನೀನು ಯಾಕವ ಹಿಂಗೆ ಬದಲಾಗ್ಬಿಟ್ಟಿದ್ದೀ? ಪಾಪ ನಿಮ್ಮ ಅಮ್ಮ ನಿನ್ಗೋಸ್ಕರ ಎಷ್ಟೆಲ್ಲ ಆಸೆ ಮಾಡ್ತದೆ ಪಾಪ, ನೀನು ಯಾಕೆ ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀನು ಚಿನ್ನು? ಬೇಡ ಕಣ್ ಚಿನ್ನು, ಪಾಪ ಅಮ್ಮನ ಮನ್ಸು ನೋಯಿಸ್ಬೇಡ ನೀನು. ಯಾರು ಹೇಳಿದ್ರು ಅಷ್ಟೇ ಆಂಟಿ, ನಾನು ನಮ್ಮ ಅಪ್ಪನ ತಾವೇ ನೆಮ್ಮದಿಯಾಗಿವ್ನಿ. ನಾನು ಇಲ್ಲೇ ಇರ್ತೀನಿ. ನಾನು ನನ್ನ ಗಂಡನ ಜೊತೆಗೆ ಹೋಗಿ ಆಟ ಮಾಡಬೇಕು ಕರಂಟಿ. ಏನು ಜೀವನ ಒಂದು ದಿವ್ಸಕ್ಕೆ ಮುಗ್ದೋಗ ಆಟವಾ? ಜೀವನ ಏನೋ ಮಕ್ಳ ಆಟವಾ? ಏನೋ ಮುಗ್ದೋಯ್ತದೆ ಕಣ ಒಂದೇ ದಿವ್ಸಕ್ಕೆ. ಎಷ್ಟು ಕಷ್ಟ ಹೇಳಿ ನಿಮಗೆ ಗೊತ್ತು ತಾನೇ? ಅದಕ್ಕೆ ಕಣಂಟಿ, ದಯವಿಟ್ಟು ನೀವು ನನಗೆ ಬಲವಂತ ಮಾಡಬೇಡಿ. ಅಯ್ಯೋ, ನಿನ್ನ ಇಷ್ಟ ಕಂಚಿನು, ಏನೋ ಅಮ್ಮ ಅಳ್ತಿತ್ತಲ್ಲ ಅದಕ್ಕೆ ಅಂತ ಕೇಳಿದೆ ಅಷ್ಟೇ. ಅಯ್ಯೋ, ನನಗೇನವ, ನೀನು ಎಲ್ಲಾರು ಇರು, ನನಗೇನು. ಸರಿ ಕಣ್ಲತ್ತಕ್ಕ, ನಾನು ಇಲ್ಲಿ ಕೂತ್ಕೊಳಕ್ಕಾಯ್ಕಿಲ್ಲ, ನಾನು ಯಾರು ನೋಡಿದ್ರೆ ತಪ್ಪು ತಿಳ್ಕೊತಾರೆ, ನಾನು ಹೋಯ್ತೀನಿ. ಏನಂದ್ಲು ಲತಾ? ಓ ಆಂಟಿ, ಅವಳು ಮೊದಲನೇ ಚಿನ್ನವಾಗಿಲ್ಲ ಬಿಡಿ, ಈಗ ಭಾಳ ಬದಲಾಗ್ಬಿಟ್ಟವಳೆ ಕತೆ. ಯಾಕವ ಯಾಕಂಗಂತಿದ್ದಿ ನೀನು? ಇನ್ನೇನಂಟಿ, ಅಲ್ಲ ನಾನು ನಿಮ್ಮಮ್ಮ ಅಷ್ಟೊಂದು ಬೇಜಾರು ಮಾಡ್ಕೊಂಡದೆ ಅಂದ್ರೂ ನನ್ನ ಅಮ್ಮ ಬೇಜಾರು ನನಗೆ ಮುಖ್ಯ ಅಲ್ಲ, ನನ್ನ ಜೀವನ ಮುಖ್ಯ ಅಂತಾಳಲ್ಲ ಆಂಟಿ. ನೋಡ್ದಲತ್ತ ನೋಡ್ದ, ನೀನೇ ಹೇಳ್ತಿದ್ದಲ್ಲ ಚಿಕ್ಕ ಹೆಣ್ಣು ಅವಳು ಗೊತ್ತಾಯ್ಕಿಲ್ಲ, ಸುಮ್ಕಿರಂಟಿ ಸುಮ್ಕಿರಂಟಿ ಅಂತ. ಇಂಥ ಮಾತುಗಳೆಲ್ಲ ನಾಡಕ್ ಗೊತ್ತಾಯ್ಕಿಲ್ವಾ ಹೇಳಿ ನೀನೇ? ಅವ್ವ ಯಾವ್ಯಾವ ಥರದಲ್ಲಿ ಬುದ್ಧಿ ಕಲಿಸ್ತವ್ರೆ ಗೊತ್ತವ ನಮಗೆ, ಅವ್ರು ನೋಡಿ ನಾವೇ ಬುದ್ಧಿ ಕಲಿಬೇಕಾಗದೆ. ನೋಡು ಲತಾ, ನೋಡು ಯಾವ ಥರ ಬುದ್ಧಿ ಕಲ್ತಿದ್ದಾಳು, ಯಾವ ಥರ ಮಾತಾಡೋಳು ಅಂದ್ಬಿಟ್ಟು. ನಾನು ನನ್ನ ಮಗಳು ನನ್ನ ಮಗಳು ಅನ್ಕೊಂಡು ನಾನು ಅಷ್ಟು ಆಸೆ ಮಾಡಿದ್ಕೆ ಇವತ್ತು ಯಾವ ಥರ ಪ್ರತಿಫಲ ಸಿಕ್ತು ನೋಡ್ದೆ. ಅಯ್ಯೋ ಆಂಟಿ, ಸಿಕ್ಕ ಸುಮ್ಕಿರಿ, ಪರವಾಗಿಲ್ಲ ಸುಮ್ಕಿರಿ ಆಂಟಿ. ಇನ್ನೇನು ಮಾಡಿರಿ? ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ಇನ್ನೇನು ಮಾಡೋಕ್ಕಾಗದು? ಏನಾದ್ರು ಮಾಡ್ಕೊಳ್ಳಿ ಕರ್ಲತ್ತ ತೂ, ಇನ್ನು ಯಾವ ಮಕ್ಕಳು ಬೇಡ, ಇದ್ದವಳು ಒಬ್ಳು ಮಗಳು, ಅವಳು ಸತ್ತೋದ್ಲು ನನ್ನ ಪಾಲ್ಗೆ ಅನ್ಕೊಂಡು ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ ಕಣ್ಲತ್ತ. ನಾನು ಈ ನಿಜಕ್ಕೂ ಥೂ, ಇನ್ನು ಅವಳನ್ನ ನನ್ನ ಮಗಳು ಅಂತ ನನ್ನ ಮಕ ನೋಡ ನಾನು ಇವತ್ತಿಗೆ ಕೊನೆ ಕಣ್ಲತ್ತ. ನೋಡ್ಲತ್ತ, ನೀನೇ ಎಷ್ಟು ಹೇಳಿದ್ರು ನನ್ನ ಯಾವ ಥರ ಕಡೆಗಣ್ತಿದ್ದಳು. ಕಟ್ಕೊಂಡಿರೋ ಗಂಡನಿಗೆ ಬೇಡ, ಎತ್ತಿರೋ ಮಗಳಿಗೆ ಬೇಡ, ತಂದಿರೋ ಅತ್ತಗೆ ಬೇಡ, ಇನ್ಯಾರಿಗೆ ಬೇಕು? ಜೊತೆಲಿ ಹುಡ್ತ ಅಕ್ಕನಿಗೂ ಬೇಡ. ನಾನು ಯಾರಿಗೋಸ್ಕರ ಬದುಕಬೇಕು? ಏನಾದ್ರು ಮಾಡ್ಕೊಂಡು ನಿಗದ್ಕೊಬಿಡೋಣ ಅನ್ಸ್ಬಿಟ್ಟದ ನನಗೆ. ಆಂಟಿ ಸುಮ್ ಕೂತ್ಕೊಳ್ಳಿ ನೀವು. ಓ ಸರಿ ಕಣಂಟಿ, ಒಳ್ಳೆ ಚೆನ್ನಾಗಂತ ಇದ್ರಿ. ಏನೋ ಇವತ್ತು ಕ್ವಾಪ್ತಲಂಗೆ ಮಾತಾಡ್ತಾಳೆ, ನಾಳೆ ಸರಿ ಆಗ್ಬೋದು. ಓ ಕ್ವಾಪ್ತಲ್ ಕುಯ್ಸ್ಕೊಂಡಿರೋ ಮಗು ಮತ್ತೆ ಬರಕ್ಕಿಲ್ಲ ತಿಳ್ಕೊಬಿಡಿ ನೀವು. ಯಾಕಂಗಂತ ಯೋಚನೆ ಮಾಡಿರಂಟಿ? ನಿಮ್ಮ ಕಷ್ಟ ಏನಿದ್ರು ನೋಡಿ, ನನಗೂ ತಾಯಿ ಇಲ್ಲ, ನನಗೂ ದಿಕ್ಕಿಲ್ಲ. ನಾನು ನೀನು ನೀವು ಒಂದೇ ಪರಿಸ್ಥಿತಿಲಿ ಬೇಕರಂಟಿ. ಸುಮ್ಕಿರಂಟಿ, ನಾನು ನಿನ್ನ ಜೊತೆ ಇರ್ತೀನಿ. ನಿಜಕ್ಕೂ ಲತಾ, ನಿನ್ನಂತ ಒಳ್ಳೆ ಹೆಂಗೋ ಸ್ನೇಹಿತೆಯಾಗಿ ಸಿಕ್ಕಿರೋದಕ್ಕೆ ಪುಣ್ಯ ಕಣವ ನಂದು. ನೀನು ಇಲ್ಲ ಅಂದಿದ್ರೆ ಏನವ ನನ್ನ ಗತಿ? ಅಷ್ಟೋ ಇಷ್ಟೋ ಏನೋ ಒಂದು ಮಾತಲ್ಲಾರ ಧೈರ್ಯ ತುಂಬ್ತೀಯ ನೀನು. ಅದ ನೋಡವ ನೋಡು, ನಾನು ನನ್ನ ಮಗಳು ಅನ್ಕೊಂಡು ಅಯ್ಯೋ ನನ್ನ ಮಗ ಬರೋಕಿಲ್ಲ ಅಂತಾರ ಅಂದ್ಬಿಟ್ಟು 10 ಲಕ್ಷ ಖರ್ಚು ಮಾಡಿ ಮನೆ ರೆಡಿ ಮಾಡಿಸ್ದೆ. ಈಗ ನೋಡು ಯಾವ ಥರ ಆಡ್ತಾ ಇದ್ದಳು. ಹಾಂ, ರಪ್ಪನೆ ಮುಖ್ಯವ ಏನಾರ ಅಪ್ಪ ಅಷ್ಟು ಮಟ್ಟಿಗೆ ಆಸೆ ಮಾಡ್ತಿದ್ನ ಮಗಳು ಮಗಳು ಅಂದ್ಬಿಟ್ಟು. ಈ ಮುಂಡದಕ್ಕೇನು ಬುದ್ಧಿ ಇಲ್ವ ಇದಕ್ಕೆ? ಇದ್ರ ಎಗಿತೆಗೆ ಇಷ್ಟು ಬೆಂಕಿಕ ಚಾಡಿ ಗುರ್ಕ್ ಮುಂಡ್ಯಾರು ಕಣವ, ದೇವ್ರಿಗೆ ಮಾಡಿ ಇಸ್ಕೊಂಡಿರೋದು ನನ್ನ ಮಗಳಿಗೆ. ಏನು ದೇವ್ರಿಗೆ ಯಾವ ದೇವ್ರಿಗೆ ಮಾಡಿದಾರೋ ಏನೋ, ನನ್ನ ದಿಕ್ಕ ಜ್ಞಾನ ಬರ್ದಂಗೆ ಮಾಡ್ಬಿಟ್ಟಾರೆ ಲೋಪರ್ ಮುಂಡ್ಯಾರು. ನನ್ನ ಮಗ ಒಂದು ಗಳಿಗೂ ನನ್ನ ಬಿಟ್ಟು ಇರ್ತಿತ್ತಿಲ್ಲ. ಅಯ್ಯೋ ಮಮ್ಮಿ ಮಮ್ಮಿ ಅನ್ಕೊಂಡು 16 ಸತಿ ಫೋನ್ ಮಾಡ್ತಿತ್ತು. ಎಲ್ಗಾರು ಹೋದ್ರೂ ಒಂದು ದಿವ್ಸ ಇರ್ತಿತ್ತಿಲ್ಲ.
ಅಂಥದ್ರಲ್ಲಿ ಈಗ ನನ್ನ ಮಗಳಿಗೂ ನನಗೂ ಆಗದಂಗೆ ತಂದು ಮಡಗ್ಬಿಟ್ರಲ್ಲವ. ಅದೇ ಯಾವ ದೇವ್ರಿಗೆ ಮಾಡ್ಸಿದ್ರು ಕಾಣಲ್ಲ ಲೋಪರ್ ಮಾಡೋರು. ಅಯ್ಯೋ, ಯಾವ ದೇವ್ರಿಗೆ ಮಾಡ್ಸಕ್ ಹೋದಾರಂಟಿ? ನಾವು ಕಲ್ತಿರೋ ದುರ್ಬುದ್ಧಿಗೆ ಚಿನ್ನು ಅರ್ಥ ಮಾಡ್ಕೋಬೋದಾಗಿತ್ತಾನೆ. ಅಮ್ಮ ಅಷ್ಟು ಕಷ್ಟಪಟ್ಟು ಸಾಕದೆ ಸಲುವುದೇ ಅನ್ನೋದನ್ನ ಅರ್ಥ ಮಾಡ್ಕೋಬೋದಾಗಿತ್ತು ತಾನೆ. ಅಯ್ಯೋ ಬುಡಾಂಟಿ, ಬೇಜಾರು ಮಾಡ್ಕೋಬೇಡಿ ನೀವು. ಅಯ್ಯೋ, ನನಗೆ ಯಾಕವ ಬೇಜಾರು? ನಾನು ಯಾವ ಬೇಜಾರು ಮಾಡ್ಕೊಳಕಿಲ್ಲ, ಏನು ಮಾಡ್ಕೊಳಕಿಲ್ಲ ಕನ್ಲತ್ತ. ಸರಿ ಇಲ್ಲ ಅಂದ್ಮೇಲೆ ಬುಟ್ಟ ಹಾಕ್ಬೇಕು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು? ತಲೆಗೆಡ್ಸ್ಕೋಬೇಡಿ ಬುಡಂಟಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಸುಮ್ಮನಿರಿ. ಧೈರ್ಯವಾಗಿ ರಂಟಿ, ನಾನು ಇಲ್ವಂಟಿ, ನೀವೇನು ತಲೆಗೆಡ್ಸ್ಕೋಬೇಡಿ, ಇರಿ, ತಲೆ ಯಾಕೆ ಕೆಡ್ಸ್ಕೊಳಕ್ ಹೋದಿರಿ. ಇನ್ನೇನವ ನಿನ್ ಗಂಡ? ಇನ್ನೆಲ್ಲ ಆಳ್ ಬಿದ್ದೋದನಂಟಿ ಮನೇಲಿ ಅವನೇ. ಇನ್ನೆಲ್ಲಿಗೆ ಹೋದನು? ಕೆಲ್ಸಕ್ಕೆ ಹೋದನ, ಕೇಮ್ಗೆ ಹೋದನ? ಎಲ್ಲಿಗೂ ಹೋಯ್ಕಿಲ್ಲ. ಎಷ್ಟೊತ್ತಿನಲ್ಲೇ ಒಂದು ಫೋನ್ ತಗೊಬಿಟ್ಟನೆ. ಅದು ಯಾರು ಸೆಕೆಂಡ್ ಹ್ಯಾಂಡ್ ಫೋನ್ ಯಾರೋ ಕೊಟ್ಟರು ಕಣೆ, ಇಲ್ಲ ಇವನೇ ಕಾಸು ಕೊಟ್ಟು ತಗೊಂಡು ಕಣೆ, ಅದೇನೋ ಗೊತ್ತಿಲ್ಲ. ಎಷ್ಟೊತ್ತಲ್ಲೂ ಫೋನ್ ನೋಡ್ಕೊಂಡು ಕೂತ್ಕೊಳ್ಳೋದು, ಅದು ಇದು ರೀಲ್ಸು, ಅದು ಇದು ಅನ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಕೂತ್ಕೊಂಡು ಹೊಟ್ಟೆ ತುಂಬದಂಟಿ. ಹಾಗೆ ಕೆಲ್ಸಕ್ಕೆ ಹೋಗ್ಬೇಕು, ಅಯ್ಯೋ ಬದುಕಬೇಕು, ಬದುಕರ್ಕೊಂಡು ಬದುಕಬೇಕು, ಬಾಳರ್ಕೊಂಡು ಬಾಳ್ಬೇಕು ಅನ್ನೋದು ದಿಗ್ಲೇ ಇಲ್ಲ ಕಣಂಟಿ. ಎಷ್ಟೊತ್ತಲ್ಲೂ ಫೋನ್ ನೋಡ್ಕಣ ಕುತ್ಕಣ ತಿನ್ಕಣ. ಅಯ್ಯಪ್ಪ ಸುಮ್ಕಿರಿ, ನನಗೂ ತಲೆ ಕೆಟ್ಟದಂಗೆ ಆಗದೆ ಕಣಂಟಿ. ಮಾತಾಡೋಕೆ ಓರ್ಸಕ್ಕೂ ಜಗಳಕ್ಕೆ ಬೀಳ್ತಾನೆ ಮರೋ ಅಂತ ಅಂದ್ಬಿಟ್ಟು ಏನು ಮಾತಾಡಂಗಿದ್ದದು, ಏನು ಜಗಳ ಆಡಕ್ಕಾಗದಂಟಿ. ಸರಿ ಕಂತ ಹಾಕ್ಲತ್ತ, ಅವನು ಒಳ್ಳೆ ಪರವಾಗಿಲ್ಲ ಕತೆ, ಅವನು ಒಳ್ಳೆ ಕೇಮೆ ಚೆನ್ನಾಗಿ ಕಲ್ತಾನೆ ಕತೆ. ಪಾಪ ನಿನ್ನ ನೋಡಿದ್ ನನಗೆ ಹೊಟ್ಟುರಿತದೆ ಕಣವ. ಅವನಿಗೇನು ಮನ್ಸತ್ವ ಇಲ್ವಲ್ಲತ್ತ? ಮನ್ಸತ್ವ ಇದ್ದಿದ್ರೆ ನಮ್ಮನ್ನ ಈ ಥರ ಹೊಟ್ಟೆ ಉರ್ಸ್ತಿದ್ನಂತೆ ಅವನು. ಅಯ್ಯೋ ಕಾಣೆ ಕಣವ, ನಿಜಕ್ಕೂ ಭಾಳ ಬೇಜಾರಾಯ್ತು ನನಗಂತೂ. ತೂ, ಯೋಗ್ಯತೆಗೆ ಎಷ್ಟು ಬೆಂಕಿ ಕವನ. ಎಲ್ಲರೂ ಗೇಯ ಗಂಡಸು ಗೇಯ್ಕೊಂಡಿರ್ತಾನೆ, ಗೇ ತಂದು ಹಾಕೊಡ್ತಾನೆ, ಮನೇಲಿರೋರು ಮಾಡ್ಕೊಂಡು ಊಟ ಮಾಡೋರು. ಇಲ್ಲಾಂದ್ರೆ ಹೆಂಗೆ ಮಾಡೋದು, ಹೆಂಗೆ ಬಂಗಾರ ಹಿಡ್ದದು, ಹೆಂಗೆ ಗಂಡ್ಸೋದನ್ಗೆ ಏನು ಜವಾಬ್ದಾರಿ ಅನ್ನೋದು ಬೇಡವಾ ನಿನ್ನ ಗಂಡಂಗೆ? ಅದೇನು ಬುದ್ಧಿ ಕಲ್ತಿದ್ದಾನೆ ಏನೋ. ಆ ಮುಂಡೆ ಮಗನಿಂದ ನಂಗೆ ನೆಮ್ಮದಿಲ್ಲ ಕಣಂಟಿ. ನೀವು ಏನಾರು ಅನ್ಕೊಳ್ಳಿ, ನನ್ನ ಮಗನಿಂದ ನಂಗೆ ನೆಮ್ಮದಿಲ್ಲ. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನೆ ಇರವ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡಪ್ಪಪ್ಪ. ನಡಿ ನಡಿ, ಒಂಚೂರು ಕಾಪಿ ಏನಾರು ಕಾಯಿಸ್ಕೊಟ್ಟನ ಉಂಕಲ್ ಬಂಟಿ, ಒಂಚೂರು ತಲೆ ನೋಯ್ತದೆ, ಒಂಚೂರು ಕಾಯಿಸುರಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.